Hi, hello, good morning, welcome back to our channel Shylu vlog. So ಇವತ್ತು ವಿಡಿಯೋನ ನಾನು ಇನ್ನೇನೊಂದು 10 ನಿಮಿಷ ಕಂಡ್ರೆ ಗುಡ್ ಆಫ್ಟರ್ನೂನ್ ಆಗೋಗ್ಬಿಡುತ್ತೆ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಡುಗೆ ಎಲ್ಲ ಮುಗೀತು. ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಮಾಡಿದ್ದೀವಿ. ಸಂಡೇ ವ್ಲಾಗೇನೆ ಸಪ್ರೇಟಾಗಿ ಬರುತ್ತೆ. ಈ ವ್ಲಾಗ್ ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಿರ್ತೀರ, ನೀವು ಅಷ್ಟೊಂದು reels ಎಲ್ಲ ಮಾಡ್ತೀರಾ, ಹಾಗೆಲ್ಲ ಬಟ್ಟೆ ಜ್ಯುವೆಲ್ರಿ ಎಲ್ಲ ಹಾಕೊಂಡು reels ಮಾಡ್ತೀರಾ, ಎಷ್ಟು ಅರ್ನಿಂಗ್ಸ್ ಮಾಡ್ತೀರಾ ನೀವು, ಅರ್ನಿಂಗ್ಸ್ ಇರೋದಕ್ಕೆ ಅಲ್ವಾ ನೀವು reels ಮಾಡೋದು ಅಂತ. ಬಟ್ ಅದ್ರ ಬಗ್ಗೆ ಹೇಳ್ತೀನಿ ನಾನು ಇವಾಗ. Reels ಮಾಡೋದು ಒಂಥರ ಪ್ಯಾಷನ್, ಫ್ಯಾಷನ್ ಅಲ್ಲ, ಪ್ಯಾಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಟಿಕ್ಟಾಕ್ ಇದ್ದಾಗ್ಲಿಂದನೂ reels ಅನ್ನೋದು ಒಂಥರ ಏನೋ ಟೈಮ್ ಪಾಸಿಗೆ ಮಾಡ್ಬೇಕು ಮಾಡಬೇಕು ಅಂತ ಅನ್ಸ್ಕೊಂಡು ಅದು reels ಮಾಡ್ತಾನೆ ಬಂದಿದ್ದಾಯಿತು. ಅದೇ ಕಂಟಿನ್ಯೂ ಕೂಡ ಆಗಿದೆ. ಇವಾಗ ಈ ಕಡೆ ಬಾ ಮಗನೇ, ಮೊಬೈಲ್ ಕಾರ್ಟೂನ್ ನೋಡು, ಕಾರ್ಟೂನ್ ನೋಡು, ನೀನು ಮಾಡ್ಬೇಕು ತಗೋ. ಸೊ ಅದರಿಂದ ಎಷ್ಟು ಅರ್ನಿಂಗ್ಸ್ ಬರ್ತಿದೆ, ಹೆಂಗೆ ಬರುತ್ತೆ, ಹೆಂಗೆ ಅಪ್ಲೋಡ್ ಮಾಡ್ತೀರಾ ಅಂತೆಲ್ಲ ಕೇಳ್ತೀರಾ. ಇನ್ಸ್ಟಾಗ್ರಾಮಿಂದ 1 ರೂಪಾಯಿ ಅರ್ನಿಂಗ್ಸ್ ಇಲ್ಲ reels ಮಾಡೋದ್ರಿಂದ. ಪ್ರಮೋಷನ್ಸಿಂದ ಬರ್ತವೆ ಹೊರತು ಪ್ರಮೋಷನ್ಸ್ ಅಂತೂ ರೆಗ್ಯುಲರಾಗಿ ಬರಲ್ಲ, ತಿಂಗ್ಳಿಗೆ ಒಂದು ಎರಡು ಅಷ್ಟು ಬಿಟ್ಟರೆ. ಇನ್ಸ್ಟಾಗ್ರಾಮ್ ರೀಲ್ಸಿಂದ ಅಂತೂ ಯಾವುದೇ ರೀತಿಯ ಅರ್ನಿಂಗ್ಸ್ ಮಾಡ್ತಿಲ್ಲ. ಆ್ಯಂಡ್ ಆ reels ಬರ್ದೇ ಇದ್ರೂ ಎಷ್ಟೆಲ್ಲ ಕಷ್ಟ, ಕಾಸ್ಟ್ಯೂಮ್ ರೆಡಿ ಮಾಡಬೇಕು, ಜ್ಯುವೆಲ್ರಿ ರೆಡಿ ಮಾಡಬೇಕು, ಆ ಪರದಾಟ ಎಲ್ಲನೂ ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯಾವ ಥರ ಅರ್ನಿಂಗ್ಸು, ಸಣ್ಣ ಪುಟ್ಟ ಅರ್ನಿಂಗ್ಸ್ ಅಷ್ಟೇ, ತುಂಬ ದೊಡ್ಡ ದೊಡ್ಡ ಅರ್ನಿಂಗ್ಸ್ ಏನಿಲ್ಲ. ಸೊ ಸಣ್ಣ ಪುಟ್ಟ ಅರ್ನಿಂಗ್ಸ್ ಮಾಡಿಕೊಂಡು reels ಅಂತೂ ಅದು ಒಂಥರ ಏನೋ reels ಮಾಡಬೇಕು ಅನ್ನೋದು ಆಸೆ ಅಷ್ಟೇ. ಇನ್ನು ಫಾಲೋವರ್ಸ್ ಜಾಸ್ತಿ ಬರಲಿ ಅಂತ ಆಗಲಿ ಆ ಥರ ಇಂಟೆನ್ಷನ್ ಏನಿಲ್ಲ. ಬಟ್ reels ಮಾಡಬೇಕು, ಚೆನ್ನಾಗಿ reels ಮಾಡಬೇಕು ಅನ್ನೋದು ಒಂದೇನೇ. ಸೊ ಬನ್ನಿ ಇವಾಗ reels ಮಾಡೋದಕ್ಕೆ ರೆಡಿ ಆಗಬೇಕಲ್ವಾ. ರೆಡಿ ಆಗೋದು ಅಂತಂದರೆ ಪ್ರೀ ಪ್ಲ್ಯಾನಿಂಗ್ ಏನಾದರೂ ಮಾಡಿರ್ತೀನ, ಇಲ್ಲ ಸಡನ್ ಸಡನ್ನಾಗಿ ವೀಡಿಯೋ ಮಾಡ್ತೀನ ನಾನು ಅಂತ ನೀವು ಕೇಳ್ಬೋದು. ಯಾವುದೇ ರೀತಿಯ ಪ್ರೀ ಪ್ಲ್ಯಾನ್ ಇಲ್ಲ. ನಾಳೆ ಈ ಥರ reels ಮಾಡಬೇಕು ಅಂತನೂ ನಾನು ಅಂದ್ಕೊಳ್ಳಲ್ಲ. ಸಡನ್ನಾಗಿ ಫ್ರೀ ಇದೆ ಅಂತ ಅಂದರೆ ಓಕೆ ಇವತ್ತು reels ಮಾಡೋಣ ಅನ್ನೋ ರೀತಿ ಒಂದು ಮೈಂಡ್ ಸೆಟ್ಟಿಗೆ ಬರುತ್ತೆ. ಆವಾಗ ಬೇಗ ಬೇಗ ಹೋಗಿ ಪ್ರಿಪೇರ್ ಮಾಡೋದು. ಸ್ಯಾರಿ ಆದರೆ ಸ್ಯಾರಿ ಪ್ರೀಪ್ಲೇಟಿಂಗ್ ಮಾಡಬೇಕು, ನೀಟಾಗಿ ಅರೇಂಜ್ ಮಾಡ್ಕೋಬೇಕು, ಇಷ್ಟೆಲ್ಲ ಕಷ್ಟ ಇರುತ್ತೆ. ಬನ್ನಿ ಇವಾಗ ನನ್ನ ಜೊತೆ ನಾನು ಹೆಂಗೆ reels ಮಾಡೋದಕ್ಕೆ ಹೆಂಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ ನೀವು ನೋಡಿ, ಸ್ವಲ್ಪ ನನ್ನ ಕಷ್ಟ ಹೆಂಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ.
ಸೊ ಇವಾಗ ನಾನು ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡೋಣ ಅಂದ್ಬಿಟ್ಟು ತಗೋತಾ ಇದ್ದೀನಿ. ಇದು ಹೊಸ ಸೀರೆ, ಒನ್ ಟೈಮ್ ಕೂಡ ನಾನು ಉಟ್ಟಿಲ್ಲ, <clears throat> wash ಮಾಡಿದ್ದೀನಿ. ಆದರೆ ಸ್ಯಾರಿ ಸ್ವಲ್ಪ ರಫ್ ಇತ್ತು ಅಂತ ಅಂದ್ಬಿಟ್ಟು ವಾಶ್ ಮಾಡಿದ್ದೀನಿ. <clears throat> ಮತ್ತು ನಾನು ನಾಳೆ ಈ ಥರ ವಿಡಿಯೋ ಮಾಡಬೇಕು, ಆ ಥರ ವಿಡಿಯೋ ಮಾಡಬೇಕು ಅಂತ ಪ್ರೀ ಪ್ಲ್ಯಾನಿಂಗ್ ಏನು ಮಾಡ್ಕೊಳ್ಳಲ್ಲ. ಪ್ರೀ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ ಅಷ್ಟು. ನಾನು ಕ್ಲಾಸಿಂದ ಬಂದು ಒಂದು reels ಮಾಡಬೇಕು, <clears throat> ಇಲ್ಲಾಂದರೆ ಸ್ಯಾಟರ್ಡೆ ಸಂಡೇ ಟೈಮ್ ಇದ್ದರೆ ಮಾಡಬೇಕು. ಸೊ ಇದೇ ಕಾಸ್ಟ್ಯೂಮ್ ಹಾಕಬೇಕು, ಇದೇ ಡ್ರೆಸ್ಸು, ಇದೇ ಸ್ಯಾರಿ ಅಂತ ಏನು <clears throat> ನನಗೆ ಗೊತ್ತಿರೋದಿಲ್ಲ. ಸೊ ಈ ಸ್ಯಾರಿನ ವೇರ್ ಮಾಡಿರಲಿಲ್ಲ, ಹಾಗೆ ಒಂದು ಜ್ಯುವೆಲ್ರಿನ ಪ್ರಮೋಷನ್ ಮಾಡಬೇಕಿತ್ತಲ್ಲ ಅಂತ ಸ್ಯಾರಿ ಪ್ರೀ ಪ್ಲೇಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಬಾರ್ಡರ್ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಸ್ಯಾರಿ ಸೆರಗನ್ನ ಹಿಡೀತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು.
ಸೊ ಎಷ್ಟು ಡಿಫಿಕಲ್ಟ್ ಆಗಿರುತ್ತೆ ಈ ಥರ ಸ್ಯಾರಿ ಅಂದರೆ, ನಾನು ಸಾಫ್ಟ್ ಸ್ಯಾರೀಸ್ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ಒಂದೇ ನಿಮಿಷಕ್ಕೆ ನಾನೇ ವೇರ್ ಮಾಡ್ಕೋತೀನಿ. ಪ್ರೀ ಪ್ಲೇಟಿಂಗ್ ಬೇಡ, ಪ್ರಿಪ್ರೇಷನ್ ಬೇಡ ಆ ಥರ ಸ್ಯಾರಿಗೆ. ಈ ಥರ ಸ್ಯಾರಿಗಳೆಲ್ಲ ಆಯಿತು ಅಂದರೆ ಸ್ವಲ್ಪ ಏನು ವೇರ್ ಮಾಡಿದ್ವಿ ಅಂತಂದರೆ ಎತ್ಕೊಂಡಂಗೆ ಕಾಣಿಸುತ್ತೆ, ಕರೆಕ್ಟಾಗಿ ಕೂರೋದಿಲ್ಲ, ಐರನ್ ಎಲ್ಲ ಮಾಡಬೇಕು. ಸೊ ನಾನು ಐರನ್ ಏನೂ ಮಾಡಲ್ಲ, ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ನನಗೂ ಸ್ವಲ್ಪ ರೆಸ್ಟ್ ಬೇಕು. Reels ಮಾಡಿಕೊಂಡು ಆಮೇಲೆ ರೆಸ್ಟ್ ಮಾಡ್ತೀನಿ, ಇಲ್ಲ ರೆಸ್ಟ್ ಆದಮೇಲೆ reels ಮಾಡೋಣ, ಇವಾಗ ಸ್ವಲ್ಪ ಫ್ರೀ ಇದ್ನಲ್ಲ ಅಂತ ಅಂದ್ಬಿಟ್ಟು ಸ್ಯಾರಿನಾದರೂ ರೆಡಿ ಮಾಡ್ಕೊಳ್ಳೋಣ ಅಂತ ಅಲ್ಲಿಗೆ ಒಂದು ಪಿನ್ ಹಾಕ್ತಾಯಿದ್ದೀನಿ. ಪಿನ್ ಹಾಕಿ ಪ್ರೀ ಪ್ಲೇಟಿಂಗ್ ಎಲ್ಲ ಹಿಡಿದು ನೀಟ್ ಮಾಡಿ ಆಮೇಲೆ ನಾನು ಕಂಪ್ಲೀಟ್ ಸ್ಯಾರಿ 1 ಮಿನಿಟ್ ಸ್ಯಾರಿ ಥರ ಮಾಡ್ತಾ ಇರೋದು. ಇವಾಗ ಟೇಬಲ್ ಎಲ್ಲ ಇತ್ತು ಅಂತಂದರೆ ಆರಾಮ್ಸೆ ಮಾಡ್ಕೋಬೋದು. ಈಗ ಟೇಬಲ್ ಇಲ್ಲ ಅಂತಂದರೆ ಏನಾದರೂ ಒಂದು ಮಾಡಲೇಬೇಕಲ್ವ. ಸೊ ಸೋಫಾ ಇದೆ, ಸೋಫಾ ಹಿಂದೆ ಇದನ್ನು ಈ ಥರ ಮಾಡಿಬಿಟ್ಟು ನಾನು ಸ್ಯಾರಿ ಇಟ್ಕೋತಾ ಇದ್ದೀನಿ. ನಿಮ್ಮಿಷ್ಟ, ಕೆಳಗಡೆ ಕೂಡ ಮಾಡ್ಬೋದು, ಚಾಪೆ ಹಾಕ್ಬಿಟ್ಟು ಆರಾಮಾಗಿ ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಅನ್ಸುತ್ತೆ ಹಂಗೆ. ನನಗೆ ನಿಂತ್ಕೊಂಡು ಮಾಡೋದೇ ಕಂಫರ್ಟೇಬಲು, ನಾನು ಯಾವತ್ತೂ ಕೂತ್ಕೊಂಡು ಮಾಡಿಲ್ಲ. ಹಾಗಾಗಿ ಇದನ್ನು ನೋಡ್ತಾ ಇರ್ಬೋದು, ಬಾರ್ಡರು ಎಷ್ಟು ಅಗಲ ಇದೆ ಅಷ್ಟನ್ನೇ ತೊಗೊಂಡಿದ್ದೀನಿ. ಇದನ್ನು ಇನ್ನೂ ಚಿಕ್ಕದು ಮಾಡ್ತೀವಿ ಅಂತ ಅಂದರೆ ಚಿಕ್ಕದಾಗುತ್ತೆ, ಬಟ್ ಅಷ್ಟು ಇದಾಗಿ ಕಾಣಿಸ್ತಿರ್ಲಿಲ್ಲ ಬಾರ್ಡರು, ಚಿಕ್ಕ ಬಾರ್ಡರ್ ಕಾಣಿಸುತ್ತೆ. ನಾನು ಆ ಬಾರ್ಡರ್ ಎಷ್ಟಿದೆ ಅಷ್ಟನ್ನು ತೊಗೊಂಡಿದ್ದೀನಿ, ನಾರ್ಮಲ್ ಒಂದು ಟ್ರೆಡಿಷ್ನಲ್ ಆಗಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನೋಡ್ಕೋತಾ ಇದ್ದೀನಿ ಎಷ್ಟು ಬೇಕು ಸೆರಗಿಗೆ ಎಲ್ಲ ನೋಡಿಕೊಂಡು ನಾನು ಇಲ್ಲಿ ಕಂಪ್ಲೀಟಾಗಿ ಇಟ್ಕೋತಾ ಇದ್ದೀನಿ. ಅದಕ್ಕೆ ಇದನ್ನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ವೀಡಿಯೋನ. ನಾನು ಇದೇ ಒಂದು 6 ನಿಮಿಷ ಆಗಿತ್ತು ಇದನ್ನು ತೋರಿಸೋದೇನೆ, ಸುಮ್ಮನೆ ಏನಕ್ಕೆ ನಿಮ್ಗೂ ಬೇಜಾರು. ತುಂಬ ಜನ ಕೇಳ್ತೀರಾ ಹೆಂಗೆ ಪ್ರಿಪ್ರೇಷನ್ ಮಾಡ್ಕೋತೀರಾ ರೀಲ್ಸ್ಗೆ, ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀರಾ ಅಂತಂದರೆ ದುಡ್ಡು ಬರದೇ ಇರುತ್ತಾ? ಯೂಟ್ಯೂಬಿಂದ ಖಂಡಿತವಾಗ್ಲೂ ಬರುತ್ತೆ, ಹಂಗಾಗಿ ಯೂಟ್ಯೂಬ್ಗೂ ವೀಡಿಯೋ ಹಾಕ್ತೀವಿ. ಆದರೆ ಇನ್ಸ್ಟಾಗ್ರಾಮಲ್ಲಿ ನಿಜವಾಗ್ಲೂ ರೀಲ್ಸಿಂದ ಯಾವುದೇ ವೀಡಿಯೋಸ್ ಹಾಕೋದ್ರಿಂದ ಯಾವುದೇ ದುಡ್ಡು ಬರೋಲ್ಲ. ಇನ್ಸ್ಟಾಗ್ರಾಮಲ್ಲಿ ಬೇಗ ವ್ಯೂಸ್ ಆಗುತ್ತೆ, ಬೇಗ ಜನಕ್ಕೆ ರೀಚ್ ಆಗ್ತೀವಿ. ಬಟ್ ದುಡ್ಡು ಬರೋ ಯೂಟ್ಯೂಬ್ ಚಾನಲಲ್ಲಿ ಸಿಕ್ಕಾಪಟ್ಟೆ ಕಷ್ಟ. ಒಂದೊಂದು ಟೈಮ್ ನಾವು ಹೆಂಗೆ ವೀಡಿಯೋ ಮಾಡಾಕಿದ್ರೂ ಅದು ಓಡಲ್ಲ, ವ್ಯೂಸ್ ಆಗಲ್ಲ. ನಾನೇ ಇತ್ತೀಚೆಗೆ ಕ್ಲಾಸ್ ಕಡೆ ಜಾಸ್ತಿ ಗಮನ ಆಗಿರೋದ್ರಿಂದ ಯೂಟ್ಯೂಬಲ್ಲಿ ವ್ಯೂಸೇ ಆಗ್ತಿಲ್ಲ, ಅದು ಒಂಥರ ಬೇಜಾರಾಗ್ತಿದೆ. ಸೊ ನನಗೆ ಬೇಜಾರಾಗ್ತಿದೆ, ಎಷ್ಟು ಕಮ್ಮಿ ಆಗಿದೆ ವ್ಯೂಸ್ ಅಂದರೆ ಜಸ್ಟ್ 4K 5K ಹಿಂಗೆ ವ್ಯೂಸ್ ಆಗ್ತಿದೆ. ಸೊ ಅದರಿಂದ ಸ್ವಲ್ಪ ಡಿಸಪಾಯಿಂಟ್. ಏನು ಮಾಡೋಂಗಿಲ್ಲ, ನಾನು ಒಂದನ್ನು ಕಲಿಬೇಕು ಅಂದರೆ ಒಂದನ್ನು ಸ್ಯಾಕ್ರಿಫೈಸ್ ಮಾಡಲೇಬೇಕು. ಎರಡಕ್ಕೂ ಒಂದೇ ರೀತಿ ಕಾನ್ಸಂಟ್ರೇಟ್ ಕೊಡೋದಕ್ಕೆ ನಿಜವಾಗ್ಲೂ ಆಗೋದಿಲ್ಲ. ನಾನು ಬೆಳಗ್ಗೆ ಹೋಗಿ <clears throat> 4 ಗಂಟೆ 5 ಗಂಟೆ 6 ಗಂಟೆ ಹಿಂಗೆಲ್ಲ ಬಂದ್ರೂ ವ್ಲಾಗ್ನ ಮಾಡಿ ಖಂಡಿತವಾಗ್ಲೂ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದ್ರ ಮಧ್ಯ ಅದು ಇದು ಕೆಲಸಗಳಾಗಿರ್ಬೋದು, ಬುಜ್ಜಿಗೆ ಓದಿಸೋದಾಗಿರ್ಬೋದು, ಸೊ ಸಿಕ್ಕಾಪಟ್ಟೆ ಇರುತ್ತೆ. ಒಂದೊಂದು ಟೈಮ್ ನನಗೇನೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ ಕ್ಲಾಸಿಂದ ಬಂದು. ಸೊ ಸೆರಗು ರೆಡಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಇಷ್ಟನೇ ಇದು. ಇನ್ನು ಕಂಪ್ಲೀಟು ಸ್ಯಾರಿ ಪ್ರೀ ಪ್ಲೇಟ್ ಮಾಡ್ತಾ ಇರೋದ್ರಿಂದ ಫೋಲ್ಡ್ ಏನು ಮಾಡೋದಿಲ್ಲ ನಾನು. ಹಾಗೆ ನರಿಗೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಒಂದು 7 8ಏನೋ ಬಂದಿತ್ತು ನೋಡಿ, ಇಷ್ಟಕ್ಕೇನೆ 8 ಬಂದಿತ್ತು. ಮಮ್ಮಿಗೆ ಸ್ಯಾರಿ ಆದರೆ ಒಂದು 5ರಿಂದ 6, 7 8 ಹಾಕೋದಿಲ್ಲ. ಸೊ ನಾನಿಲ್ಲಿ 8ಏನೋ ಹಿಡ್ದಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ, ಒಂಥರ ಬಾರ್ಡರ್ ಹೈಲೈಟಾಗಿ ಕಾಣಿಸ್ತಾ ಇದೆ. ಬಟ್ ಇದು ಸ್ವಲ್ಪ ಹಂಗೆ ಎತ್ಕೊಂಡಂಗೆ ಕಾಣಿಸುತ್ತೆ ಈ ಸೀರೆ, ಅದೇ ಬೇಜಾರು ನನಗೆ ಈ ಥರ ಸ್ಯಾರಿನ ವೇರ್ ಮಾಡೋದಕ್ಕೆ. ಓಕೆ ಫೈನ್, ಇವಾಗ ನೋಡ್ತಾ ಇರ್ಬೋದು ಕೆಳಗಡೆ ಕೂಡ ಪ್ಲೀಟ್ಸ್ ಆಗಿದೆ. ಇದನ್ನು ಕೂಡ ಕರೆಕ್ಟ್ ಮಾಡಿ ಸ್ವಲ್ಪ ಪಿನ್ ಹಾಕಿರ್ತೀನಿ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಬಂದಿದೆ ನೋಡಿ. ನಾನು ಬ್ಲೌಸು ಕಾಂಟ್ರಾಸ್ಟ್ ಹಾಕಿರೋದು, ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಸೇಮ್ ಇದು ಬಾರ್ಡರ್ ಪಕ್ಕ ಏನು ಬ್ಲೂ ಥರ ಕಾಣಿಸ್ತಿದೆ ಅಲ್ವಾ, ಆ ಥರನೇ ಇರೋದು. ಅದು ಈ ಬ್ಲೌಸ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ, ನೀವು ನೋಡ್ತಾ ಇರ್ಬೋದು. ಚೆನ್ನಾಗಿ ಕೂಡ ಕಾಣಿಸ್ತಿದೆ ಅಲ್ವಾ. ಬ್ಯಾಂಗಲ್ಸ್, ಜ್ಯುವೆಲ್ರಿ, ಇದೇ ಜ್ಯುವೆಲ್ರಿ ನಾನು ಪ್ರಮೋಟ್ ಮಾಡಬೇಕಾಗಿದ್ದು. ಸೊ ಅದನ್ನು ಕೂಡ ವೇರ್ ಮಾಡಿದ್ದೀನಿ, ಸಿಂಪಲ್ಲಾಗಿ ಮೇಕಪ್ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ನಾನು ಈ ಥರ ಸ್ಯಾರಿನ ವೇರ್ ಮಾಡಿರೋದು, ಅಂದರೆ ಈ ಥರ ಕಲರ್ನ ವೇರ್ ಮಾಡಿರೋದು ಸ್ಯಾರಿಯಲ್ಲಿ. ನಾನು ಈ ಥರ ಕಲರ್ನೆಲ್ಲ ಪ್ರಿಫರ್ ನಾನು ಮಾಡೋಲ್ಲ, ಬೇರೆಯವ್ರಿಗೂ ಹೇಳೋದಿಲ್ಲ. ಬಟ್ ಇದು ವೇರ್ ಮಾಡಿದ್ದೀನಿ ಫಸ್ಟ್ ಟೈಮ್, ಖುಷಿ ಆಯಿತು. ಸೊ ಈ ಕೆಳಗಡೆ ನನಗೆ ಏನಿದೆ, ಎಷ್ಟೇ ಸರಿ ಮಾಡಿದ್ರು ಒಂಥರ ಎತ್ಕೊಳ್ಳೋದು ಬದರಿಸ್ಕೊಳ್ಳೋದು ಅಂತಾರಲ್ಲ, ಹಂಗೆ ಆಗ್ತಾಯಿತ್ತು. ಓಕೆ, ಐರನಿಂಗ್ ಎಲ್ಲ ಮಾಡಿದ್ರೆ ಸರಿ ಹೋಗುತ್ತೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಉಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ನಾನೇನೊಂದು ಸರಿ ಮಾಡೋಕ್ಕೆ ಹೋಗಲಿಲ್ಲ. ಕೆಳಗಡೆ ನಾನು ಫುಲ್ ಕಾಣಿಸುತ್ತೆ ಅಂತ ಹೋದರೆ ಅಲ್ಲಿ ಕಾಣಿಸ್ತಾನೇ ಇಲ್ಲ. ಇನ್ನೊಂದು ಟೈಮ್ ತೋರಿಸ್ತೀನಿ. ಅಂದರೆ ಒಳಗಡೆ ವಿಶು ಬುಜ್ಜಿ ಎಲ್ಲ ಇದ್ದರು ಅಲ್ವಾ, ಸೊ ಅವ್ರಿಗೆ ಡಿಸ್ಟರ್ಬ್ ಏನು ಮಾಡೋದು ಅಂತ ಅಂದ್ಬಿಟ್ಟು ಇಲ್ಲೂ ಹೋಗ್ತೀನಿ, ಇಲ್ಲೂ ಕಾಣಿಸ್ತಾ ಇಲ್ಲ, ಇಲ್ಲೂ ಹಾಫ್ ಕಾಣಿಸ್ತಾ ಇದೆ. ಸೊ ನಾನೇ ಕೂತ್ಕೊಬಿಟ್ಟು ಕೆಳಗಡೆ ನೋಡಿ ಹೆಂಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಒಬ್ಬಳೇ reels ಮಾಡ್ತಿದ್ರಿಂದ ವಿಡಿಯೋ reels ಎಲ್ಲ ಮಾಡ್ಬೇಕಾದ್ರೆ ಎಷ್ಟು ಟೇಕ್ ತಗೋತೀನಿ, ಟೇಕ್ ಮೇಲೆ ಟೇಕ್ ಅಂತ ತೋರ್ಸೋಕ್ಕಾಗಲಿಲ್ಲ.
ಓಕೆ, ಇವಾಗ ಮಮ್ಮಿ ಸಾಮಾನುಗಳನ್ನ ತಂದಿದ್ದಾರೆ. ಅಂದ್ರೆ ಏನ್ ಸಾಮಾನು?
ಹ್ಞೂ.
ದಿನಸಿ ಸಾಮಾನು.
ಅಯ್ಯೋ ಹಲೋ ಎಲ್ಲರೂ ನಮಸ್ಕಾರ. ಯೂಟ್ಯೂಬ್ ಮಾಡಿ ನಮ್ಮ ಚಾನಲ್.
ಯೂಟ್ಯೂಬ್ ಮಾಡಿ ನಮ್ಮ ಚಾನಲ್. ವಾವ್.
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಕ್ಕರ್ ಮಾಡಿ ನಮ್ಮ ಚಾನಲ್. ಆಮೇಲೆ
ನಮ್ಮ ಆಟ ಸಾಮಾನೆಲ್ಲ ತಗೋತೈತೆ.
ನನ್ನ ಶೈಲು.
ನಿನ್ನ ಶೈಲು ಆಟ ಸಾಮಾನು ತಂದಿದ್ದಾಳ. ಬಿಡೋದು ಎತ್ತಿಟ್ಬಿಡು ಆ ಬ್ಯಾಗ್ನ.
ಓಕೆ, ಆ್ಯಂಡ್ ಇವಾಗ ಮಮ್ಮಿ ಏನೇನು ತಂದು ಒಂದು ಮೂಟೆ ಸಾಮಾನು ತಂದಿದ್ದಾರೆ, ದಿನಸಿ ಸಾಮಾನು ನೋಡಿ. ಸೊ ಇದರಲ್ಲಿ ಏನೇನು ತಂದಿದ್ದಾರೆ ಅಂತ ಫಸ್ಟ್ ತೋರಿಸ್ತೀನಿ, ನಾನು ನೋಡಿಲ್ಲ.
ನಾನು ನೋಡಿಲ್ಲ.
ತಡಾನ್. ಏನಿದು ಬುಜ್ಜಿ?
ಗೊತ್ತಿಲ್ಲ.
ನೂಡಲ್ಸ್.
ನೀನು ನೋಡಲ್ಲ.
ಎಷ್ಟು ತಂದಿರ್ಬೋದು ನಾನು ಅದನ್ನು?
ಒಂದೆರಡು.
ನೋಡು, ಓಪನ್.
ಮ್ಯಾಗಿ ಮಾಡಮ್ಮ.
ಮ್ಯಾಗಿ ಎಲ್ಲ ಮಮ್ಮಿ.
ಒಂದೇ ಥರ ತಿಂಡಿ ಮಾಡಿ ಮಾಡಿ ಬೋರಾಗಿದ್ದರೆ ಇದನ್ನು ಒಂದೊಂದು ದಿನ ಮಾಡ್ಕೊಳ್ಳಿ, ನನ್ನ ಮಗಳಿಗೆ ಹಿಂಸೆ ಕೊಡೋದು ಬೇಡ, ಬೇಗ ಆಗುತ್ತೆ ಅಂತೇಳಿ ತಂದಿದ್ದೀನಿ.
ಹಾಂ,
3 ತಂದಿದ್ದೀನಿ. ಏನು ಜಾಸ್ತಿ ಇಲ್ಲಮ್ಮ ಅದು.
ಸಾಸಸ್.
ಎಷ್ಟು ಅಂದ್ಕೊಂಡಿದ್ದೀಯ ಒಂದು ಪ್ಯಾಕೆಟು? ಎಷ್ಟು ಅಂದ್ಕೊಂಡಿದ್ದೀಯ ಹೇಳು?
50?
30.
ಹೌದಾ, ಅಷ್ಟೇನಾ?
ಹ್ಞೂ, ಅಲ್ಲಿ ಹೋಲ್ಸೇಲಲ್ಲಿ.
ಅಕ್ಕಿ ನೂಡಲ್ಸ್
ಇಲ್ಲಿ ಬೆಳ್ಳುಳ್ಳಿ ಎಷ್ಟು ಕೊಡ್ತದೆ ನೆನ್ನೆ? 1/4 ಕೆಜಿ.
80.
ಇದು 100 ಅರ್ಧ ಕೆಜಿ. ಹ್ಞೂ, ಅದಕ್ಕೆ ನಾವು ಅಲ್ಲೋಗ್ಬೇಕು.
ಅರ್ಧಕ್ಕೆ ಅರ್ಧನೇ ಇಲ್ಲಿ ಹೋಲ್ಸೇಲಲ್ಲಾದ್ರೂ ಇಟ್ಕೋತಾರೆ ನೋಡಿ.
ಫುಲ್ ಹೋಲ್ಸೇಲ್ ಅಲ್ಲಿಗೆ ಹೋಗಿದ್ವಿ ನಾವು. ಹ್ಞೂ,
ಮತ್ತೆ ಖಾರದ ಪುಡಿ ಸಾಮಾನು ತಂದಿದ್ದಾರೆ.
ಸ್ವಲ್ಪ ಜಾಸ್ತಿ ಏನಿಲ್ಲ.
ಸ್ವಲ್ಪನೆಲ್ಲ ಜಾಸ್ತಿ, ಸಾರಿ ಜಾಸ್ತಿ
ಮೆಣಸಿನಕಾಯಿ ಅಂದರೆ 1 ಕೆಜಿ ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಉಪ್ಪು ಫ್ರೀ ಚಪಾತಿ ಹಿಟ್ಟಿಗೆ.
ಕಲ್ಲುಪ್ಪು, ವಾವ್, ಹಪ್ಪಳ, ಪಾಪಡ್, ಚಕ್ಕೆ ಲವಂಗ, ಲವಂಗ ಆ್ಯಂಡ್ ಇಲ್ಲಿ ಮೆಣಸಿನ್ಕಾಯಿ.
ಎಸ್, 5 ತಗೊಂಡಿದ್ದೀನಿ. ಎಸ್, ಅದು ಬೇರೆ ಇಟ್ಬಿಡು, ಅದು ಬೇರೆ ಇಟ್ಬಿಡು.
ಬೇರೆ ಇಟ್ಟು.
ಅಷ್ಟೇ ಮೆಣಸಿನ್ಕಾಯಿ, ಇನ್ನೇನಿಲ್ಲ ಕಣ.
ಈರುಳ್ಳಿ.
ಇಲ್ಲೆಲ್ಲ 40 50, ಅಲ್ಲಿ ಒಳ್ಳೆ ಈರುಳ್ಳಿನೇ 35 ನೋಡಿ, ದಪ್ಪ ಈರುಳ್ಳಿ. ಅದಕ್ಕೆ ನೀನು ಯಾವಾಗಲೂ ಇನ್ಮೇಲೆ ಇಲ್ಲಿ ತರಬೇಡಕಂದ, ಎಲ್ಲನೂ ಬಿಲ್ ಬರೆದು ಬಿಡು.
ಹಾಂ, ಗೊತ್ತಾಯ್ತಲ್ಲ ಇವಾಗ.
ಹ್ಞೂ ಹ್ಞೂ
ಕಡಲೆಬೇಳೆ,
ಕಡಲೆಪುರಿ,
ಅಲಸಂದೆ ಕಾಳು,
ಎಸ್
ಅಂತರ ಕಾಳು,
ಉದ್ದಿನಬೇಳೆ,
ಎಸ್, ಒಂದೊಂದು ಕೆಜಿ ತಗೊಂಡು ಬಂದೆ.
ಉದ್ದಿಬೇಳೆ,
ಹೆಸರುಬೇಳೆ,
ಎಸ್,
ಬೇಳೆ,
ಇಲ್ಲ ರವೆ.
ನೀನು ಬರೆದಿಲ್ಲ, ಬರೆದಿರಲಿಲ್ಲ.
ಹಾಂ, ಬನ್ಸಿ ರವೆ ಬರ್ದಿರ್ಲಿಲ್ಲ,
ಕೊತ್ತಂಬರಿ, ಕೊತ್ತಂಬರಿ,
ಎಸ್, ನಾನು ತಗೊಂಡು ಬಂದೆ.
ಇತ್ತು ಅನ್ಸುತ್ತೆ ಒಂದು ಪ್ಯಾಕೆಟು.
ರವೆ,
ಇರಲಿ ಬಿಡು, ಎಕ್ಸ್ಟ್ರಾ ಇರಲಿ. ಒಂದು ತಿಂಗಳಾದರೂ ಬರಬೇಕು ಬಿಡು ನಾವು ತರೋ ಸಾಮಾನುಗಳು. 1 ಕಿಲೋ ಬಟಾಣಿ,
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 ಕಡಲೆ ಹಿಟ್ಟು,
1 ಕೆಜಿ.
ಕಡಲೆ ಹಿಟ್ಟು,
ಉಂಡೆ ಬೆಲ್ಲ,
ಒಂಡೆ ಬೆಲ್ಲ, ಒಂಡೆ ಬೆಲ್ಲ.
ಉಂಡೆ ಬೆಲ್ಲ, ಉಂಡೆ.
ಉಂಡೆ ಬೆಲ್ಲ, ನೋ ನೋ ಉಂಡೆ ಬೆಲ್ಲ. ಅದೇ ಸರಿ, ಅದೇ ತಾನೇ ಪುಟ್ಟ ನೀನು ಹೇಳ್ತಿದ್ದ ಬೆಲ್ಲ.
ಹಾಂ, ಇದೆ ಇದೆ ಮಮ್ಮಿ, ವೈಟ್ ಇರುತ್ತಲ್ಲ ತರಬಾರ್ದು.
ನಾನು ಹೇಳಿದೆ ಹೆಸ್ರು ಕಾಳು, ನಾಟಿ ಹೆಸ್ರು ಕಾಳು.
ಹೆಸರು ಕಾಳು.
ಎಷ್ಟು ಕಾಳು?
ಆ್ಯಂಡ್ ಫೈನಲಿ
ಫೈನಲಿ ಏನು? ಓಹೋ ಹೋ,
Aashirvaad superior MP ಆಟ.
ಇಲ್ಲೇ ಬರ್ದು ನೋಡು, ಉಪ್ಪು ಫ್ರೀ. ಇಲ್ಲಿ ಇಲ್ಲಿ ಇಲ್ಲಿ
5 ಕೆಜಿಗೆ 1 ಕೆಜಿ ಫ್ರೀನಾ?
ಇಲ್ಲಿ.
ಅದೇ ಇಲ್ಲಿ ಫ್ರೀ 1 KG Aashirvaad iodised crystal salt
ಹ್ಞೂ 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 ಎಸ್, ತಗೊಂಡು ಬಂದೆ, ಕೊಟ್ಟರು.
ಕೊಟ್ಟಿದಾರಲ್ಲ, ಒಂದೊಂದು ಕಡೆ ಕೊಡಲ್ಲ.
ಹ್ಞೂ ಹ್ಞೂ ಇಷ್ಟು ತಂದೆ.
ಸೊ
ಓಕೆ ಅಲ್ಲ, ಇನ್ನೇನಾದ್ರು ಬೇಕಿತ್ತು? ಆಯಿಲ್ ಇದೆ ಅಂತೆಲ್ಲ 2 ಲೀಟ್ರು.
ಇಲ್ಲ, 2 ಲೀಟರ್ ಕಡಲೆ ಹಿಟ್ಟು ಒಂದು ಪ್ಯಾಕ್ ಇದೆ, ಚಿರೋಟಿ ರವೆನೂ ಒಂದು ಪ್ಯಾಕ್ ಇದೆ,
ಹಾಂ, ಅಲ್ಲಿ ಇಟ್ಟಿದ್ದೀವಿ ನೋಡಿ. ಅದಕ್ಕೆ ನಾನು ತಗೊಂಡು ಬಂದಿಲ್ಲ, ಇನ್ನೂ ಬೇಕು ಅನ್ನೋ ತರೋಣ. ಹೌದಾ? ಇರಲಿ ಬಿಡು, ಅದೆಲ್ಲ ರೊಟ್ಟಿ ಗಿಟ್ಟಿ ಮಾಡ್ಕೊಳ್ಳೋಣ.
ರವೆನೂ ಒಂದು ಪ್ಯಾಕ್ ಇದೆ.
ಹ್ಞೂ,
ಇದರಲ್ಲಿ ಖಾರದ ಪುಡಿ ಸಾಮಾನೇ ಅರ್ಧ ಇದೆ.
ಏಯ್, ಎಲ್ಲರ್ದಿದೆಯಮ್ಮ. ಹಾಂ,
ಅದೇ ಮಮ್ಮಿ ಮೆಣಸಿನ್ಕಾಯಿಗಳು ಎತ್ತಿದಾರಲ್ಲ.
ಅಷ್ಟೇ, ಮೆಣಸಿನ್ಕಾಯಿ ಮಾತ್ರ.
ಏಯ್ ಇವೆಲ್ಲ.
ಅದೇ ಇದು ಸಾಸ್ಗಳು ಬೇಕಷ್ಟೇ.
ಸಾಸ್ ಯಾಕೆ? ನಾನು ಸಾಸ್ ಇಲ್ಲದೆ ಮಾಡ್ಕೊಡ್ತೀನಿ ಇರೋ ಚಿನ್ನ.
Tomato sauce.
Tomato ಹಾಕೋದು.
Soya sauce.
ಬೇಡ.
ಹುಳಿ.
ಸೋಯಾ ಹುಳಿಗೆ ನಿಂಬೆ ಹಣ್ಣು ಹಾಕೋದು. ಟೊಮೊಟೊ ಇದೆ, ಸೋಯಾ ಸಾಸು, ಆಮೇಲೆ ಟೊಮೊಟೊ ಸಾಸು.
ಇದು.
ಸೋಯಾ ಸಾಸ್ಗೆ ಹುಣಸೆ ಹುಳಿ ತಾನೆ ಅದು. ನಾವು ಹುಣಸೆ ಹುಳಿ ಬದಲು ನಿಂಬೆ ಹುಳಿನೇ ಹಾಕೋಣ.
ಓಕೆ.
ಹ್ಞೂ, ಇಷ್ಟೇನಾ?
ಇಷ್ಟೆಲ್ಲ ಸಾಮಾನುಗಳನ್ನ ತಗೊಂಡು ಬಂದಿದ್ದಾರೆ.
ನಾನು ಎತ್ತಿರಲ್ಲ, ನಾನು ಎತ್ತಿರಲ್ಲ, ನೀನು ಎತ್ತಿದೆ.
ಎತ್ತಿಡೆ ಅನ್ನೋದು ನೋಡೆ.
ಎತ್ತಿಡೆ ಅನ್ಬಾರ್ದು ಮಗನೇ ನೀನು.
ಸಾಂಬಾರೆಲ್ಲ ರೆಡಿ ಇದೆ ಪುಟ.
ರೈಸು.
ಇವತ್ತು ಮುದ್ದೆ ರೈಸು. ಮತ್ತು ಅಲ್ಲಿ ಫ್ರಿಜ್ ಗಿಡವೆಲ್ಲ ಫ್ರಿಜ್ಗೆ ಇಟ್ಬಿಡಮ್ಮ ನನ್ನ ಕಾಳೆಲ್ಲನೂ.
ಹಾ, ಕಾಳೆಲ್ಲ.
ಕಾಳುಗಳೆಲ್ಲ ಫ್ರಿಜ್ಗೆ ಹೋಲಿ.
ಫ್ರಿಡ್ಜ್ ಇಡಬೇಕಾ?
ಇಡ್ತಾರಾ? ಬೇಡ, ಇರುವೆ ಮುತ್ಕೊಳ್ಳಿಲ್ಲ ಅಂದರೆ. ಕಡಲೆ ಹಿಟ್ಟು ಎಲ್ಲನೂ ಫ್ರಿಜ್ಜಲ್ಲಿ ಇಡು, ಯಾಕಂದರೆ ಯಾವುದು ಹುಳು ಆಗ್ಬಾರ್ದು. ಓ, ಅಲ್ಲಿ ನೋಡಮ್ಮ. ಅಯ್ಯೋ ಅಯ್ಯೋ, ಯಾಕೆ ಬೂಸಿ? ಅಯ್ಯ, ಏನು ಮಾಡ್ತೀರಿ ಇಲ್ಲಿ ನೋಡ್ರಿ. ಅಯ್ಯೋ, ಚೀಲ ಚೀಲ ಮುಚ್ಚಿ, ಚೀಲದೊಳಗಡೆ ಕೂತ್ಕೊಂಡು ಮುಚ್ಕೋತಾ ಇದ್ದಾನೆ.
ಹೊರ್ಟೋಗ್ತಾರೆ ಮೇಲೆ ಬುಜ್ಜಿ.
ಯಾರು?
ಕಳ್ಳರು.
ಡ್ಯಾಡಿ ತಾತ ಬರುತ್ತೆ, ಹೊಡೆಯುತ್ತೆ ಈಗ.
ಅಯ್ಯೋ, ತಲೆ ತಲೆ ಹೊಡ್ಕೊಂಬಿಟ್ಟಿಯ.
ಅಯ್ಯೋ.
ಏಯ್, ಎದೆ ಮೇಲೆ ಅಲ್ಲಿ ಹಿಂದೆ ಹೊಡ್ಕೊಂಬಿಟ್ಟಿಯಾ?
ರೈಸ್ ಕಿಟ್ಟಿದ್ಯಾ?
ಇಲ್ಲ.
ಸೌಂಡೇನು?
ಇವಾಗ 6:45 ಅನ್ಸುತ್ತೆ. ನಾನು ಇಟ್ಟಿಲ್ಲ ಇನ್ನ. ಇಡೋಣ.
ಕೆಂಬಲ್ಲಿ.
ಹಂಗೆ ಹೋಗಿ, ಹಂಗೆ ಹೋಗು, ಹೋಗು, ಹೋಗು. ಹೋಗು. ಹಾ, ಆಯ್ತು.
ಒರ್ಸಿದ್ಯಾ? ಒರ್ಸಿದೆ ತಾನೆ?
ಹ್ಞೂ, ಒರ್ಸಿದೆ. ಏನೋ ಧೂಳು.
ಕವರ್ ಪ್ಯಾಕೆಟ್ ಇಟ್ಕೊಂಡವನೆ ಮ್ಯಾಗಿ.
ಪುಟ್ಟ, ಮ್ಯಾಗಿ ಇಟ್ಕೊಂಡಿದ್ದಾನೆ ಅಂತ ಅದ್ರೊಳಗಡೆ.
ಹಾ? ಏನ್ ಇಟ್ಕೊಂಡಿದ್ದೆ?
ಮ್ಯಾಗಿ.
ತೆಗಿ ಆಚೆ.
ನ್ಯೂಡಲ್ ಹಾಕೊಂಡು ತುಳಿತಾ ಇದ್ದಾನೆ ಪುಟ್ಟ.
ಮಾಡ್ತೀಯಲ್ಲ ಬುಜ್ಜಿ. ಎದ್ದೇಳು ಮೇಲೆ, ಎದ್ದೇಳು. ಆಯ್ತು, ಇಲ್ಲಿ ಇಟ್ಟಿದ್ದಾನೆ ಮಮ್ಮಿ, ಎದ್ದೇಳು. ತುಳಿತಲ್ಲ ಗೊತ್ತು, ಎತ್ತು.
ಸರಿ, ಜೋಡ್ಸ್ಕೊ. ಆಫ್ ಮಾಡ್ಲಾ?
ಹ್ಞೂ, ಆಫ್ ಮಾಡಿ.
ಓಕೆ.
ಹ್ಞೂ, ಇದು ಚೆನ್ನಾಗಿದೆ.
ಯಾವ್ದಕ್ಕಂದ? ಹಾಂ, ಚೆನ್ನಾಗಿದೆ ನೋಡಿ. ಇಲ್ಲೇ ಇಷ್ಟಿದೆಯಲ್ಲ, ಎಲ್ಗಮ್ಮ ತುಂಬ ಇವೆಲ್ಲ ಕೆಳಗಡೆ ಜಾಗ ಇದೆಯಾ?
ಹಾಕ್ತೀನಿ ಬಿಡು. ಸ್ವಲ್ಪ ಇದೆ.
ಅಯ್ಯಯ್ಯೋ ಅಯ್ಯೋ.
ತುಳಿಲ್ಲ ಇದನ್ನು ಈರುಳ್ಳಿ. ಸುಮ್ಮನೆ ಕವರ್ ತರ್ತೀನಿ.
ಹಾಂ, ಅಲ್ಲಿ ಸುರಿ.
ಇದೆಲ್ಲ.
ಓಹೋ.
ಇದು ಐಸಾಗೈತೆ.
ಐಸಾಗಿದ್ದು.
ಅಲ್ಲೇ ಇಡು ಮಗನೇ.
ಏನದು? ಕಡಲೆ ಬೀಜ. ಏನಕ್ಕೆ ತಗೋತಾ ಇದೀಯಾ? ನೋಡಿ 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 ನೋಡಿ, ಅಚ್ಚೋ, ಕಡಲೆ ಬೀಜ ತಿಂತೀರ ನೋಡಿ. ಹಾಕ್ಬಿಡು ಸಾಕು. Good good.
ಇದು ಐಸಾ?
ಹ್ಞೂ.
ಐಸು.
ಇಳಿ ಕೆಳಗಡೆ.
ನಾನು
ಅವೆಲ್ಲ ಕೆಳಗಡೆ ಇಟ್ಬಿಟ್ಟೆ ಸ್ವಲ್ಪ ಸ್ವಲ್ಪ ತಗೊಂಡಿಡು.
ನೇದೇ.
ಏನಮ್ಮ ಅದು?
ಬಿಡು ಬಿಡು ಬಿಡು.
ಅಯ್ಯೋ, ಇಲ್ಲಿ ನಮ್ಮ ಭುಜಿ ಇದನ್ನಲ್ಲ, ಕಡಿಮೆ ಇಲ್ಲ ಅವನು. ಅಂದರೆ ಈ ಥರ ಫ್ರಿಜ್ಜಲ್ಲಿ ಇಟ್ಟರೆ ಯಾವುದು ಹುಳ ಆಗಲ್ಲ, ಎಷ್ಟು ದಿನ ಇದ್ರು ಅಂತ ಇಟ್ಬಿಡ್ತೀನಿ. ಕೊಡೆ.
ತರಲೆ ಥರ ಆಡ್ತಾನೆ.
ಅದೇನವ?
ಇದೆ ಉದ್ದಿನ.
ಸ್ವಲ್ಪ ಇರೋದಾ? ಆ ಥರ ಉದ್ದಿನ ಬೇಳೆ ಥರ ಇರೋ ಥರ ಬೇಳೆ ಅವನು ಉಂಡೆ ತಗೊಂಡ್ ಬಾ.
ಬೇಳೆಗೆ ಬೇರೆ ರೇಟು, ಉಂಡೆಗೆ ಬೇರೆ ರೇಟ್ ಬೇಡ.
ಬೇಳೆ ಜಾಸ್ತಿನಾ ಉಂಡೆ ಜಾಸ್ತಿನಾ?
ಉಂಡೆ ಜಾಸ್ತಿ. ಆದ್ರೆ ಉಂಡೆನೇ ಚೆನ್ನಾಗಿರೋದು. ಇಷ್ಟನಾ?
ಅಲ್ಲಿ ಇನ್ನ ಬುಜ್ಜಿಮ್ಮ, ನೀನು ಅದನ್ನ ತಿಂದ್ರೆ ಲೂಸ್ ಮೋಷನ್ ಆಗುತ್ತೆ, ತಿನ್ನು. ನನಗೇನು.
ಇನ್ನೂ ಅರ್ಧ ಕೆಜಿ ಇದೆ ಅಂದೆಲ್ಲ, ಕಡಲೆ ಹಿಟ್ಟಲ್ಲಿ ಇಟ್ಟಿದ್ಯಾ? ತೆಗ್ದಿದೆಯಲ್ಲ ನಾನು. ಆ ರವೆನ ಎತ್ತಿಲ್ಲಿಡು. ಯಾಕೆ ರವೆನ ಇಟ್ಟಿದ್ಯಾ? ಹುಳು ಆಗುತ್ತೆ ಅಂತ ಹೇಳಿದ್ರೆ ತಾನೆ, ಅವೆಲ್ಲ ಇಡಲೇಬೇಡ ಅಂತ. ಆ ಥರ ಐಟಮ್ಸ್ ಎಲ್ಲ ಇಲ್ಲೇ ಇಡು.
ಇದೆಲ್ಲ ಕೊಡು. ಕಾಳುಗಳನ್ನ ಹಿಂಗೆ ಯಾರ್ದಾದ್ರೂ ಫ್ರಿಜ್ ಓಪನ್ ಮಾಡಿ ನೋಡಿ ನೀವು ಸ್ವಲ್ಪ. ಅದೇ ತರಕಾರಿ, ಅದೇ ಹಣ್ಣು.
ಆಯ್ತು, ಇಲ್ಲಿ ಜೋಡಿಸಿಲ್ಲ ನಮ್ಮ ಮನೆ ತರಕಾರಿಗಳು. ನಮ್ಮ ಮನೆ ತರಕಾರಿಗಳು ಜಾಸ್ತಿ ತಂದಿಡಲ್ಲಪ್ಪ, ಯಾಕಂದ್ರೆ
ತರಕಾರಿಗಿಂತ ನೋಡಿ ಕೆಳಗಡೆ.
ಅಲ್ಲೂ ಎಲ್ಲ ರವೆ ಈ ಥರ ಎಲ್ಲ ಇಡ್ತೀವಿ, ಇಲ್ಲೆಲ್ಲ ಕಾಳುಗಳು ಇಡ್ತೀವಿ.
ಇಲ್ಲಿ ಫ್ರೀಸ್ ಮಾಡತ್ತವನು ಕಾಳು.
Nail polish. Okay okay okay, lock lock lock, ಅಲ್ಲಿ ಬೇಡ.
ಬೆಲ್ಲ ಇಟ್ಕೊಳ್ಳ.
ಅಯ್ಯೋ, ಬೆಲ್ಲ ಅಡುಗೆ ಮನೆಗೆ ಇಟ್ಕೊಮ್ಮ, ಇಲ್ಲಾಂದ್ರೆ ಇಲ್ಲೇ ಇಡು. ಎರ ಮುತ್ಕೊಳ್ದು ಜಾಗದಲ್ಲಿ.
1 ಕೆಜಿ ತುಂಬಿದ್ದೀನಿ ಅಲ್ಲಿ.
ಇಲ್ಲಿ ಏನಾಗಲ್ಲ ಇಟ್ಟರೆ? ಫ್ರಿಜ್ಜಲ್ಲಿ ಬೆಲ್ಲ ಇಡಬಾರ್ದಾ? ಇಡ್ಬೋದಲ್ಲ?
ಯಾರು ಇಟ್ಟಿಲ್ಲ.
ಹೌದಾ?
ಹ್ಞೂ, ಯಾರು ಕಮೆಂಟ್ ಹಾಕ್ತಾರೆ.
ಕಮೆಂಟ್ ಮಾಡಿಯಪ್ಪ, ಬೆಲ್ಲ ಇಡ್ಬೋದಾ ಇಡಬಾರ್ದೋ ಗೊತ್ತಿಲ್ಲ. ಒಂದ್ಸರಿ ಯೂಟ್ಯೂಬಲ್ಲಿ ಚೆಕ್ ಮಾಡೋಣ. ಯಾಕೆಂದರೆ ಜಡ್ಡೆರ ಬರುತ್ತಲ್ಲ, ಅದೆಲ್ಲ ಮುತ್ಕೊಬಿಡುತ್ತೆ. ಜಾಸ್ತಿ ಇದೆ ಆಲ್ರೆಡಿ ಬೆಲ್ಲ.
Thank you for watching.